ಒಂದು ಕಡೆ ಪ್ರೇಮಿಗಳಿಗೆ ಸಂಭ್ರಮ ವ್ಯಾಲೆಂಟೈನ್ಸ್ ಡೇ, ಮತ್ತೊಂದು ಕಡೆ ನೋವಿನ ದಿನ ಭಾರತೀಯರಿಗೆ. ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರಿಗಾಗಿ ಬ್ಲ್ಯಾಕ್ ಡೇ. ಈ ದಿನದ ಕುರಿತು ಒಂದಿಷ್ಟು ಚರ್ಚಿಸುವುದಾದರೆ, ವ್ಯಾಲೆಂಟೈನ್ಸ್ ಡೇ ನಮ್ಮ ದೇಶದ ಸಂಪ್ರದಾಯ ಸಂಸ್ಕೃತಿ ಅಲ್ಲದಿದ್ದರೂ ಅನೇಕ ವಿದೇಶಿ ಸಂಪ್ರದಾಯಗಳಿಗೆ ಮಾರು ಹೋಗಿದ್ದೇವೆ. ವಿದೇಶಿ ಆಚಾರ ವಿಚಾರ ಕುರಿತು ನಾನು ಹೆಚ್ಚು ಮಾತನಾಡುವುದಿಲ್ಲ. ಎಲ್ಲರೂ ಹೋಗುವ ದಾರಿ ಬಿಟ್ಟು ಬೇರೆಯದೇ ದಾರಿಯಲ್ಲಿ ಹೋಗುತ್ತೇನೆ ಅಂದರೆ ಅದು ಡಂಬಾಚಾರ ಆಗುತ್ತದೆ. ಹೊಸ ಹೃದಯಕ್ಕಾಗಿ ಕಾಯುವ ದಿನ, ಹೃದಯದ ಮಾತನ್ನು ಇನ್ನೊಂದು ಹೃದಯಕ್ಕೆ ತಿಳಿಸುವ ದಿನ, ಮುರಿದು ಬಿದ್ದ ಹೃದಯಗಳು ಒಂದಾಗುವ ದಿನ, ಸೇರಿಕೊಂಡು ಕೂಡಿಕೊಂಡು ಕನಸುಗಳನ್ನು ಕಟ್ಟಿಕೊಂಡು ಸಾಗುವ ಸಂಭ್ರಮದ ದಿನ. ಪ್ರೀತಿಸುವ ಹೃದಯಗಳಿಗೆ ಒಳ್ಳೆಯದು ಆಗಲಿ ಅಂತ ಹೇಳ್ತಾ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ಇನ್ನೊಂದು ಕಡೆ ಕರಾಳ ದಿನ, ದೇಶಕ್ಕಾಗಿ ಬಲಿದಾನವಾದ ದಿನ. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ಪುಲ್ವಾಮಾ ದಾಳಿಯಲ್ಲಿ ನಮ್ಮ ವೀರ ಯೋಧರು ಹುತಾತ್ಮರಾದ ದಿನ. ಜಮ್ಮು ಕಾಶ್ಮೀರದ ಪುಲ್ವಾಮಾ ಪ್ರದೇಶದಲ್ಲಿ C R P F ಕೇಂದ್ರ ಮೀಸಲು ಪೊಲೀಸ್ ಪಡೆಯ ನಲವತ್ತು ಯೋಧರು ಪ್ರಾಣತ್ಯಾಗ ಮಾಡಿದರೆ ಮೂವತ್ತೈದು ಯೋಧರು ಗಂಭೀರ ಗಾಯಗಳಿಗೆ ಒಳಗಾದರು. ಉಗ್ರಗಾಮಿಗಳ ಆತ್ಮಾಹುತಿ ಬಾಂಬರ್ ವಾಹನದಿಂದ ದಾಳಿ ಮಾಡಲಾಯಿತು. ಭಾರತೀಯರು ಎಂದೂ ಮರೆಯಲಾಗದ ಕರಾಳ ದಿನ.
ಆರು ವರ್ಷದ ಹಿಂದೆ ಇದೇ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಪುಲ್ವಾಮಾದಲ್ಲಿ ನಮ್ಮ ಸೈನಿಕರು ಬರ್ತಾ ಟ್ರಕ್ಕಿಗೆ ಬಾಂಬ್ ಬಾಂಬ್ ಬ್ಲಾಸ್ಟ್ ಮಾಡಿಸಿ ನಲವತ್ತು ಜನ ಸತ್ತೋದ್ರು. ಅದರಲ್ಲಿ ಮೂವತ್ತೈದು ಜನ ಗಾಯಗೊಂಡರು.
ತುಂಬ ದುಃಖಕರ ಸಂಗತಿ ನಮ್ಮ ದೇಶಕ್ಕೆ ನಮ್ಮ.
ಅಂದರೆ ತುಂಬ ಎಲ್ರಿಗೂ ದುಃಖವಾಗ್ತದೆ. ಕಾರಣ ಅಂದರೆ ನಮ್ಮ ಅಣ್ಣ ತಮ್ಮಂದಿರು ನಮ್ಮ ಜೊತೆಲಿದ್ದು ಬಿಟ್ಟು ಹೋದ್ರಲ್ಲ ಅಂತ ಅನಿಸುತ್ತೆ. ಅವ್ರ ತಂದೆ ತಾಯಿಗಳು ಎಷ್ಟು ದುಃಖ ಪಟ್ಟಿದ್ದಾರೆ, ಎಷ್ಟು ನೋವು ಪಟ್ಟಿದ್ದಾರೆ, ಅಷ್ಟೇ ದುಃಖ ನಮಗೂ ಇವಾಗಲೂ ಮರುಕಳಿಸ್ತಾ ಇದೆ.
ಪುಲ್ವಾಮಾ ದಾಳಿಯಲ್ಲಿ ನಲವತ್ತು ಜನ ಹುತಾತ್ಮರಾದ ದಿವಸ. ಸೊ ನಮ್ಮನ್ನು ಕಾಯ್ತಾ ಇರ್ತಕ್ಕಂಥ, ನಮ್ಮ ದೇಶದ ಗಡಿ ಭಾಗವನ್ನು ಕಾಯ್ತಿರ್ತಕ್ಕಂಥ ನಮ್ಮದೇ ಅವರು ಬಂದ ಮೇಲೆ ಅವ್ರಿಗೆ ದೇಶ ದೇಶ ಸಂರಕ್ಷಣೆ ಮಾಡ್ತಕ್ಕಂಥ ಸೈನಿಕರಿಗೆ ವಿಶೇಷವಾದ ಸವಲತ್ತುಗಳನ್ನ ಕೊಡ್ತಾ ಇದ್ದಾರೆ. ಸವಲತ್ತು ಕೊಟ್ಟು.
ಪ್ರೇಮಿಗಳ ದಿನ ಆಚರಿಸುವವರು ಭಾರತೀಯ ವೀರ ಯೋಧರು ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಇದೇ ದಿನ ಎಂದು ನೆನಪಿಸಿಕೊಳ್ಳಬೇಕು.